ಶ್ರೀ ರಾಮಲಿಂಗೇಶ್ವರನ ಭಕ್ತಾದಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಹೋಳಿ ಹುಣ್ಣಿಮೆ ಒಳಗಂಕರ ನಾಲ್ಕು ದಿನ ಪ್ರತಿಷ್ಠಾಪನೆಯಾಗಿ ಐದನೇ ದಿನ ದಹನಗೊಂಡು ಹೋಳಿ ಹುಣ್ಣಿಮೆ ಮುಕ್ತಾಯವಾಗುತ್ತದೆ. ಅದೇ ರೀತಿ ಯುಗಾದಿ ಪಾಡ್ಯೆಯಂದು ಶ್ರೀ ರಾಮಲಿಂಗೇಶ್ವರ ಕಾಮದೇವನು ಮರಳಿ ಹುಟ್ಟಿ ಬರುತ್ತಾನೆ ಎಂಬ ಒಂದು ಪ್ರತೀತಿ ಇದೆ. ಅದಕ್ಕೆ ಯುಗಾದಿ ಪಾಡ್ಯ ದಿನ ಬೆಳಗ್ಗಿನ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಶ್ರೀ ರಾಮಲಿಂಗೇಶ್ವರನ ದರ್ಶನಕ್ಕೆ ಲಭ್ಯವಿರುತ್ತಾನೆ. ಹೋಳಿ ಹುಣ್ಣಿಮೆ ಸಂದರ್ಭದಲ್ಲಿ ಯಾವ ಭಕ್ತಾದಿಗಳಿಗೆ ಬರೋಕೆ ಅನುಕೂಲ ಆಗಿಲ್ಲ, ಅಂಥ ಭಕ್ತಾದಿಗಳು ಶ್ರೀ ಪಾಡ್ಯ ದಿವಸ ಅವತ್ತೊಂದಿನ ತಮ್ಮ ಹರಕೆ ವಸ್ತುಗಳನ್ನು ಅವತ್ತಿನ ಒಂದು ದಿವಸನೂ ಇಲ್ಲಿ ತಾವು ಏನೇನು ಇಷ್ಟಾರ್ಥಗಳಿರ್ತಾವೆ ಅವನು ಬೇಡಿಕೆ ಹರಕೆ ಹೊತ್ತು ಆ ವಸ್ತುಗಳನ್ನು ತೆಗೆದುಕೊಂಡು ಪೂಜೆ ಮಾಡಲಿಕ್ಕೆ ಈ ಯುಗಾದಿ ಪಾಡ್ಯ ಅಂದು ಒಂದು ದಿವಸ ಅವಕಾಶ ಇರ್ತೈತಿ. ಯಾರು ಹೋಳಿ ಹುಣ್ಣಿಮೆಗೆ ಬಂದಿಲ್ಲ ಅಂಥ ಭಕ್ತಾದಿಗಳು ಅವತ್ತಿನ ದಿವಸ ಶ್ರೀ ರಾಮಲಿಂಗೇಶ್ವರನ ದರ್ಶನವನ್ನು ಪಡೆದು ಹರಕೆಯನ್ನು ಹೊತ್ತು ಪಾವನರಾಗಬೇಕಾಗಿ ಭಕ್ತಾದಿಗಳಲ್ಲಿ ವಿನಂತಿ. ಅದೇ ರೀತಿ ಹೋಳಿ ಹುಣ್ಣಿಮೆ ಯಾವ ಥರ ವ್ಯವಸ್ಥೆ ಮಾಡ್ತೀವಿ, ಪೆಂಡಲು, ನೀರು, ನೆರಳು, ಪ್ರಸಾದ ವ್ಯವಸ್ಥೆ ಎಲ್ಲ ಇರ್ತದೆ. ಎಲ್ಲ ಭಕ್ತಾದಿಗಳು ಬಂದು ಶ್ರೀ ರಾಮಲಿಂಗೇಶ್ವರನ ದರ್ಶನವನ್ನು ಪಡೆದು ನಂತರ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ಭಕ್ತಾದಿಗಳಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ.